ಮುಸ್ಲಿಮರ ಪವಿತ್ರ ಹಬ್ಬ ಈದ್ ಮಿಲಾದುನ್ನಬಿಯ ಪ್ರಯುಕ್ತ ಆಳಂದ ಕಣ್ಣೂಸ್ ಆಸ್ಪತ್ರೆ ನೇತೃತ್ವದಲ್ಲಿ ಕಣ್ಣೂಸ್ ಮತ್ತು ಗೌಡಾಸ್ ಕುಟುಂಬ ಮತ್ತು ಅನ್ಸಾರಿ ಕುಟುಂಬದ ನೇತೃತ್ವದಲ್ಲಿ ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಪಟ್ಟಣದ ಹೆಬ್ಳಿ ರಸ್ತೆಗೆ ಜಾಕೀರ್ ಕಾಂಪ್ಲೆಕ್ಸ್ನಲ್ಲಿ ಆಯೋಜಿಸಿದ ವಿಶೇಷ ಶಿಬಿರದಲ್ಲಿ ನೂರಾರು ಜನ ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸೌಮಿಯಾ ಅನ್ಸಾರಿ, ಪುರಸಭೆ ಅಧ್ಯಕ್ಷ ಫಿರ್ದೋಸ್ ಅನ್ಸಾರಿ, ಪಿಐ ಶರಣಬಸಪ್ಪ ಕೋಡ್ಲಾ, ಮಹಾದೇವ್ ಕಾಂಬಳೆ. ಮುಸ್ಲಿಮರ ಪವಿತ್ರ ಹಬ್ಬ ಈದ್ ಮಿಲಾದುನ್ ನಬಿ ಪ್ರಯುಕ್ತ ಆಳಂದ ಕಣ್ಣೂಸ್ ಆಸ್ಪತ್ರೆ ನೇತೃತ್ವದಲ್ಲಿ ಕಣ್ಣೂಸ್ ಮತ್ತು ಗೌಡಾಸ್ ಕುಟುಂಬ ಮತ್ತು ಅನ್ಸಾರಿ ಕುಟುಂಬದ ನೇತೃತ್ವದಲ್ಲಿ ಉಚಿತ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಆಯೋಜಿಸಲಾಯಿತು. ಪಟ್ಟಣದ ಹೆಬ್ಳಿ ರಸ್ತೆಗೆ ಜಾಕೀರ್ ಕಾಂಪ್ಲೆಕ್ಸ್ನಲ್ಲಿ ಆಯೋಜಿಸಿದ ವಿಶೇಷ ಶಿಬಿರದಲ್ಲಿ ನೂರಾರು ಜನ ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸುಮಯ್ಯ ಮಜರಾ ಅನ್ಸಾರಿ, ನಿಜಾಮ್ ಅನ್ಸಾರಿ, ಮುಜಾಹಿದ್ ಅನ್ಸಾರಿ, ಕಲಬುರ್ಗಿ ವೇದಾಂತ ಆಸ್ಪತ್ರೆ ಎಂಡಿ ಡಾಕ್ಟರ್ ಫಯಾಜ್ ಫುಲ್ ವಿಕಾಸ್, ಮಾಜಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಜಾಕೀರ್ ಅನ್ಸಾರಿ, ಡಾಕ್ಟರ್ ಮುನೀರ್ ಅನ್ಸಾರಿ, ಆಳಂದ ಠಾಣೆಯ ಪಿಐ ಶರಣಬಸಪ್ಪ ಕೋಡ್ಲಾ, ಪುರಸಭೆ ಅಧ್ಯಕ್ಷ ಫಿರ್ದೋಸ್ ಅನ್ಸಾರಿ ಗೌಡ, ಜಿಸೇನ್ ಅನ್ಸಾರಿ ಮತ್ತು ಕಾಂಗ್ರೆಸ್ ಯುವ ಮುಖಂಡರು, ಬಿಎಸ್ಪಿ ತಾಲೂಕು ಅಧ್ಯಕ್ಷ ಮಹಾದೇವ್ ಕಾಂಬಳೆ ಉಪಸ್ಥಿತರಿದ್ದರು.
ನಮಸ್ಕಾರ. ನನ್ನ ಹೆಸರು ಮಹಾದೇವ್ ಎಸ್ ಕಾಂಬ್ಳೆ, ಸಾಮಾಜಿಕ ಹೋರಾಟಗಾರ ಮತ್ತು ಯುವ ಮುಖಂಡ, ಆಳಂದ. ಇವತ್ತು ವಿಶೇಷವಾಗಿ ಈ ಸುದ್ದಿಗೋಷ್ಠಿಯ ಮುಖಾಂತರ ಹೇಳೋದೇನಪ್ಪ ಅಂತಂದ್ರೆ, ಕರ್ನೂಸ್ ಆಸ್ಪತ್ರೆ, ಮಟ್ಕಿ ರೋಡ್, ಆಳಂದ್ ವತಿಯಿಂದ ಡಾಕ್ಟರ್ ಸುಮಯ್ಯ ಅನ್ಸಾರಿ ಮೇಡಮ್ ಮತ್ತು ಅವರ ಒಂದು ತಂಡದ ಜೊತೆಗೆ ಇವತ್ತು ಗಣೇಶ್ ಚತುರ್ಥಿ ಹಬ್ಬದ ನಿಮಿತ್ತವಾಗಿ ಮತ್ತು ಆ, ಈದ್ ಮಿಲಾದ್ ಹಬ್ಬದ ನಿಮಿತ್ತವಾಗಿ ಇವತ್ತೇನು ಉಚಿತ ಒಂದು ರಕ್ತ ಡೊನೇಷನ್ ಇಟ್ಟಿದ್ದಾರೆ. ಅದಕ್ಕಾಗಿ ಇದು ಬಹಳ ಒಂದು ಒಳ್ಳೆಯ ಒಂದು ಸಾಮಾಜಿಕ ಒಂದು ಕೆಲಸ ಆಗೋದ್ರಿಂದ ಅವರ ಒಂದು ತಂಡಕ್ಕೆ ನಮ್ಮ ಕೂಡ ಬೆಂಬಲವಿದ್ದು, ಈ ಏನು ಒಂದು ಇಂಥ ಒಂದು ಒಳ್ಳೆ ಕೆಲಸ ಮಾಡುತ್ತಾರೆ, ಅವ್ರ ಮುಂದೆ ಕೂಡ ಈ ಕೆಲಸ ಮಾಡ್ಲಿ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾವು ಇಷ್ಟಪಡ್ತೇವೆ. ಇದು ಬಹಳ ಬಹಳ ಒಂದು ಒಳ್ಳೆ ಕೆಲಸ ಇದು. ಯಾಕಂತಂದ್ರೆ ಬಡವರಿಗೆ, ನಿರ್ಗತಿಕರಿಗೆ ಬಹಳ ಒಳ್ಳೆ ರೀತಿಯಲ್ಲಿ ಇವರ ಒಂದು ಏನು ಹೊಸದಾಗಿ ಆಸ್ಪತ್ರೆಯನ್ನು ತೆಗೆದಿದ್ದಾರೆ. ಒಂದು ಬ್ಲಡ್ ಡೊನೇಷನ್ ಆಗಿರ್ಬೋದು ಮತ್ತು ಆರೋಗ್ಯದ ಬಗ್ಗೆ ಯಾವುದೇ ರೀತಿ ಒಂದು ಆ, ಒಳ್ಳೆ ಕಾರ್ಯ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಮುಂದೆ ಕೂಡ ಮಾಡ್ಲಿ ಅಂತಕ್ಕಂಥ ಒಂದು ಭಾವನೆ ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
मटकी रोड बोले. हेबली रोड है पल्ली.
ಕಣ್ಣೂಸ್ ಆಸ್ಪತ್ರೆ, ಹೆಬ್ಳಿ ರೋಡ್, ಆಳಂದ್. ಎಲ್ಲ ಈ ಆಳಂದ ತಾಲೂಕಿನ ಎಲ್ಲರೂ ಬಂದು ಈ ಸದುಪಯೋಗ ಪಡ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.